ಮೂಡಾ ಪ್ರಕರಣ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಆಗಿರ್ತಕ್ಕಂಥ ಇದೊಂದು ಪ್ರಕ್ರಿಯೆ. ಅದರಲ್ಲಿ ಮುಖ್ಯಮಂತ್ರಿಗಳು ಯಾವುದೇ ಬೇಡಿಕೆ ಇಟ್ಟಿಲ್ಲ, ಯಾವುದೇ ಆದೇಶ ಮಾಡಿಲ್ಲ. ತಮ್ಮ ಧರ್ಮಪತ್ನಿಗೆ ಇಂಥದ್ದು ಬೇಕು ಅಂತ ಹೇಳಿ ಎಲ್ಲಿ ಅರ್ಜಿನೂ ಸಲ್ಲಿಸಿಲ್ಲ. ಅವರ ಧರ್ಮಪತ್ನಿಯವರ ಸೋದರನಾಗಿರ್ತಕ್ಕಂಥವನು ಅದು ಅರಿಶಿಣ ಕುಂಕುಮ ಅಂತಕ್ಕಂಥದ್ದು ಏನು ಪರಂಪರೆಯಲ್ಲಿ ಒಂದು ನಮ್ಮ ವ್ಯವಸ್ಥೆಯಲ್ಲಿದೆ, ಅದನ್ನು ದಾನ ರೂಪದಲ್ಲಿ ಕೊಟ್ಟಿರ್ತಕ್ಕಂಥ.
ಸರ್, ಈಗ ಸಿ ಎಂ ರೇಸ್ನಲ್ಲಿ ನಮ್ಮ
ಮೂಡಾ ಪ್ರಕರಣ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಆಗಿರ್ತಕ್ಕಂಥ ಇದೊಂದು ಪ್ರಕ್ರಿಯೆ. ಅದರಲ್ಲಿ ಮುಖ್ಯಮಂತ್ರಿಗಳು ಯಾವುದೇ ಬೇಡಿಕೆ ಇಟ್ಟಿಲ್ಲ, ಯಾವುದೇ ಆದೇಶ ಮಾಡಿಲ್ಲ. ತಮ್ಮ ಧರ್ಮಪತ್ನಿಗೆ ಇಂಥದ್ದು ಬೇಕು ಅಂತ ಹೇಳಿ ಎಲ್ಲಿ ಅರ್ಜಿನೂ ಸಲ್ಲಿಸಿಲ್ಲ. ಅವರ ಧರ್ಮಪತ್ನಿಯವರ ಸೋದರನಾಗಿರ್ತಕ್ಕಂಥವನು ಅದು ಅರಿಶಿಣ ಕುಂಕುಮ ಅಂತಕ್ಕಂಥದ್ದು ಏನು ಪರಂಪರೆಯಲ್ಲಿ ಒಂದು ನಮ್ಮ ವ್ಯವಸ್ಥೆಯಲ್ಲಿದೆ, ಅದನ್ನು ದಾನ ರೂಪದಲ್ಲಿ ಕೊಟ್ಟಿರ್ತಕ್ಕಂಥ. ಮೂಡಾ ಪ್ರಕರಣ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಆಗಿರ್ತಕ್ಕಂಥ ಇದೊಂದು ಪ್ರಕ್ರಿಯೆ. ಅದರಲ್ಲಿ ಮುಖ್ಯಮಂತ್ರಿಗಳು ಯಾವುದೇ ಬೇಡಿಕೆ ಇಟ್ಟಿಲ್ಲ, ಯಾವುದೇ ಆದೇಶ ಮಾಡಿಲ್ಲ. ತಮ್ಮ ಧರ್ಮಪತ್ನಿಗೆ ಇಂಥದ್ದು ಬೇಕು ಅಂತ ಹೇಳಿ ಎಲ್ಲಿ ಅರ್ಜಿನೂ ಸಲ್ಲಿಸಿಲ್ಲ. ಅವರ ಧರ್ಮಪತ್ನಿಯವರ ಸೋದರನಾಗಿರ್ತಕ್ಕಂಥವನು ಅದು ಅರಿಶಿಣ ಕುಂಕುಮ ಅಂತಕ್ಕಂಥದ್ದು ಏನು ಪರಂಪರೆಯಲ್ಲಿ ಒಂದು ನಮ್ಮ ವ್ಯವಸ್ಥೆಯಲ್ಲಿದೆ, ಅದನ್ನು ದಾನ ರೂಪದಲ್ಲಿ ಕೊಟ್ಟಿರ್ತಕ್ಕಂಥ.
ಸರ್, ಈಗ ಸಿ ಎಂ ರೇಸ್ನಲ್ಲಿ ನಮ್ಮ.
ಮೂಡಾ ಪ್ರಕರಣ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಆಗಿರ್ತಕ್ಕಂಥ ಇದೊಂದು ಪ್ರಕ್ರಿಯೆ. ಅದರಲ್ಲಿ ಮುಖ್ಯಮಂತ್ರಿಗಳು ಯಾವುದೇ ಬೇಡಿಕೆ ಇಟ್ಟಿಲ್ಲ, ಯಾವುದೇ ಆದೇಶ ಮಾಡಿಲ್ಲ. ತಮ್ಮ ಧರ್ಮಪತ್ನಿಗೆ ಇಂಥದ್ದು ಬೇಕು ಅಂತ ಹೇಳಿ ಎಲ್ಲಿ ಅರ್ಜಿನೂ ಸಲ್ಲಿಸಿಲ್ಲ. ಅವರ ಧರ್ಮಪತ್ನಿಯವರ ಸೋದರನಾಗಿರ್ತಕ್ಕಂಥವನು ಅದು ಅರಿಶಿಣ ಕುಂಕುಮ ಅಂತಕ್ಕಂಥದ್ದು ಏನು ಪರಂಪರೆಯಲ್ಲಿ ಒಂದು ನಮ್ಮ ವ್ಯವಸ್ಥೆಯಲ್ಲಿದೆ, ಅದನ್ನು ದಾನ ರೂಪದಲ್ಲಿ ಕೊಟ್ಟಿರ್ತಕ್ಕಂಥ.